Holiday plan ಮಾಡ್ತಿದ್ರೆ ನಿಮಗೆ ಈ ಪ್ಲೇಸು 2 ಡೇಸ್ ಸಾಕು. ಓಕೆ, ಇದನ್ನು ಪ್ಲಸ್ ಕೋಚ್ಯಾಂಗ್ನ ಎರಡು, ಅಂದರೆ ಇದು ಬಂದು ಕೋ ಮ್ಯಾಕ್ ಅಂತ, ಪ್ಲಸ್ ಕೋಚ್ಯಾಂಗಲ್ಲಿ 4 ದಿವಸ, 6 ದಿವಸ, ಟೋಟ್ಲಿ 20,000 ತಗೊಂಡು ಬಂದರೆ you can have a bindaas party and have a refreshment and you can go back. ಇವತ್ತು ಪೂರ್ತಿ ಐಲ್ಯಾಂಡ್ನ ಎಕ್ಸ್ಪ್ಲೋರ್ ಮಾಡುವ. ಲಾಸ್ಟ್ ವೀಡಿಯೋದಲ್ಲಿ ಹೇಗೆ ಬಂದ್ವಿ, ಏನಾಯಿತು ಆ್ಯಂಡ್ ಎಲ್ಲಿ ಉಳ್ಕೊಂಡೆ, ಅದೆಲ್ಲ I have shown it you. You have to experience this is because it's class, class ಅಂದ್ರೆ class. It is not, what you say, ತುಂಬ ಜನ ಬರ್ತಾರಂತಿಲ್ಲ. It is very few people come. ಬರೋಲ್ಲ, ಒಂದೊಂದು ತಿಂಗಳು ಇರ್ತಾರೆ. ಇದು ಬಿಟ್ಟು ಜಸ್ಟ್ ರಿಲ್ಯಾಕ್ಸ್, ಆಯಿತಾ? ಹೂಎವರ್ ವರ್ಕ್ಸ್ ರಿಮೋಟ್ಲಿ, ಲ್ಯಾಪ್ಟಾಪ್ ಇಟ್ಕೊಂಡು ಕೆಲಸ ಮಾಡಿಕೊಂಡು, they just go to the beach, swim, they just chill. ನಾನು ಒಂದು ಪರ್ಸನ್ I met 5 ಇಯರ್ಸಿಂದ, that person is staying, the person is from London, ಆಯಿತಾ? You will love the footage. I'm telling you, love the footage. It's close 3 hours footage ತೊಗೊಂಡಿದ್ದೀನಿ, ಬಟ್ ಕಟ್ ಮಾಡಿ ನಿಮಗೆ 13 minutes 25 seconds ತನಕ ತಗೊಂಡು ಬಂದಿದ್ದೀನಿ. It is super. ಎಲ್ಲ ಬ್ಯಾಟ್ರೀಸು, ಡ್ರೋನ್, ಇನ್ಸ್ಟಾ 360, ಮೊಬೈಲ್ದು ಎಲ್ಲ ಔಟ್ ಆದ್ರೂ I didn't leave it, ಆಯಿತಾ? I've come off maybe about 8, 8:30 in the morning. It's a beautiful place. You should actually come, ಆಯಿತಾ? ಜನಗಳಿಲ್ಲ. See, this is what you want. Film ಮತ್ತು ವೀಡಿಯೋಗ್ರಫಿ, ಫೋಟೋಗ್ರಫಿ ಅವ್ರಿಗೆಲ್ಲ ಇದು, this is Chitrana place. ಚಿತ್ರಾನ್ನ ಅಂದರೆ ಚಿತ್ರಾನ್ನ. I'm telling you, it is just beautiful and such. You will not believe ಎಂತೆಂಥ ಫೋಟೋ ತಗೊಂಡಿದ್ದೀನಿ. ಇನ್ನು ಎಂತೆಂಥ ಏನೋ ಆ್ಯಂಗಲ್ಸಲ್ಲಿ have taken the videos. ಅದೆಲ್ಲ ನಿಮಗೆ ಸಿಗಲ್ಲ. It's because I want make it short for you, short and sweet, but it's just beautiful. ಆ ಪಕ್ಕ ಪಕ್ಕ ಐಲ್ಯಾಂಡ್ ಹೋಗ್ತೀನಿ ಅಂದ್ರೂ you can take this boats and go, ಆಯಿತಾ? ತೊಗೊಂಡು ಹೋಗ್ಬಿಟ್ಟು you can explore and come, ಆಯಿತಾ? ಅದು ಹೆಂಗಿದೆ ಅಂತ ಗೊತ್ತಾಗಬೇಕಾ? ತೋರಿಸ್ತೀನಿ ಅದನ್ನು. I will show it. You don't worry about anything. You don't have to worry, ಆಯಿತಾ? It's just beautiful ಯಾರ್. It is just ಈ ಕ್ಯಾಮ್ರಾನ ಇಲ್ಲಿ ತುರುಸು, ಅಲ್ಲಿ ತುರುಸು, ಎಲ್ಲಿ ಗುದ್ಕೊಂಡ್ಬಿಡ್ತಾಳೋ ನನ್ನ ಕ್ಯಾಮ್ರಾ, ಬಿದ್ದುಬಿಟ್ಟು ನೀರಲ್ಲಿ ಹೋಗ್ಬಿಡ್ತಾಳೆ ಅಂತ ನನಗೆ ಅದು ಬೇರೆ ಯೋಚನೆ. ಆದರೂ ಬಿಡ್ತಾ ಇಲ್ಲ, ಆಯಿತಾ? ಸಿಗ್ನಲ್ಲು ಒಳಗೆ ಹೋಗಲ್ಲ, ಆಯಿತಾ? It will block, but I still tried. Look at this ಯಾರ್, look at this. ನಾವು ಸೀ ವಾಕ್ ಎಲ್ಲ ಮಾಡ್ತೀವಿ ಇಂಡಿಯಾದಲ್ಲಿ. ಈ ಥರ ಸೀ ವಾಕ್ ನಿಮಗೆಲ್ಲ ಸಿಗುತ್ತಾ? Crystal clear water, crystal clear water, but ನಡಿಬೇಕಾದ್ರೆಲ್ಲ ಸ್ವಲ್ಪ ತಲೆ ಸುತ್ತುತ್ತೆ, ಯಾಕಂದರೆ ಕೆಳಗಡೆ ನೀರು ಹೋಗ್ತಾ ಇರುತ್ತೆ. ಆ್ಯಂಡ್ ಒಂದ್ಸಲ ಸುಮ್ಮನೆ ನಿಂತ್ಕೊಂಡ್ಬಿಟ್ಟು ನೀರನ್ನ ಕೆಳಗಡೆ ನೋಡಿದ್ರೆ, ಪಾಸ್ ಆಗ್ತಿರೋದಕ್ಕೆ you will feel like dizzy. ತಲೆ ಸುತ್ತಂಗೆ you will feel it, ಆಯಿತಾ? ಪ್ಲಸ್ ಬೇರೆ ನಾನು ಕ್ಯಾಮ್ರಾ ಹಿಂಗೆ ಸುತ್ತಾ ಇದ್ದೀನಿ, ನಿಮಗೆ ಇನ್ನೂ ತಲೆ ಗ್ಯಾರಂಟಿ ಸುತ್ತದಂತೂ ಗ್ಯಾರಂಟಿ, ಆಯಿತಾ? There are lot of shots you have to see. If you don't see all that, how will you understand? It's so beautiful. 2 days is enough, ಆಯಿತಾ? ಅವಸರದಲ್ಲಿ ಒಂದು ದಿವಸ ಮುಗಿಸ್ಕೊಬೋದು, but what are you coming, seeing and going? ನೀರಲ್ಲಿ ಇಳಿದು ಆಟ ಆಡಿಲ್ಲ, you not played ಅಂದರೆ this no fun, this absolutely no fun, ಆಯಿತಾ? You won't believe ಎಂತೆಂಥ ಫುಟೇಜ್ ಗೊತ್ತಾ, ಎಂತೆಂಥ ಫುಟೇಜ್ have taken.
ಅದರಲ್ಲಿ ಬೇರೆ ಟ್ರಿಮ್ಮಿಂಗ್ ಟ್ರಿಮ್ಮಿಂಗ್ ಟ್ರಿಮ್ಮಿಂಗು. ಹೇರ್ನ ಟ್ರಿಮ್ ಮಾಡಿಸಿಲ್ಲ ನಾನು 2 ತಿಂಗಳಿಂದ, ಆದರೆ ವೀಡಿಯೋದಲ್ಲಿ ಟ್ರಿಮ್ಮಿಂಗ್ ಮಾಡ್ತಾಯಿದ್ದೀನಿ ನಾನು, ಆಯಿತಾ? So I am trying to show you, but there are better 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 ಇದೆ, ಆಯಿತಾ? ಎಷ್ಟು ಎಷ್ಟು ಸಲ ನನ್ನ ಡ್ರೋನ್ ಎಲ್ಲ ಗುದ್ಕೊಂಡ್ಬಿಡ್ತಾಯಿತ್ತು, ಸತ್ತೋಗ್ಬಿಡ್ತಾ ಇದ್ಲು ಪಾಪ ಅವಳು, ಆಯಿತಾ? ಅಯ್ಯೋ ಕಾಪಾಡ್ಕೊಂಡು ಬಂದುಬಿಟ್ಟೆ ಹಿಂಗೆ ಹಿಂಗೆ ಹೋಗು. ನೋಡಿ, ಇದು ಡ್ರೋನಲ್ಲಿ ಮೇಲಿಂದ ಕೆಳಗಿಳಿ, ಹಿಂದೆ ಎಳ್ಕೊಂಡು ಹೋಗು, ಹಂಗೆ ರೈಟ್ ತಿರುಗಿಸು, ಆಯಿತಾ? ಇದೆಲ್ಲ ನಾಟಕ. ಆ ಒಂದು ಶಾಟ್ ತಗೊಳಕ್ಕೆ 20 ಟೈಮ್ ಟ್ರೈ ಮಾಡಿದ್ದು. ಇದನ್ನು ಪುಷ್ ಫಾರ್ವರ್ಡು, ಟಿಲ್ಟ್ ಅಪ್ಪು ಬಂದ್ಬಿಟ್ಟು ಮುಖ ತೋರಿಸ್ಬೇಕಲ್ಲ, ನಾ ಇದ್ದೀನಿ ಅಂದ್ಬಿಟ್ಟು, ಆಯಿತಾ? ಅಲ್ಲಿ ಇಲ್ಲಿ ಇಲ್ಲಿ ಏನು ಕುಣಿತಾಳೆ ಈ ಬೋಟು, ಕುಣಿತಾಳೆ ಕುಣಿತಾಳೆ ಕುಣಿತಾಳೆ. ಎಲ್ಲ ಫಾಸ್ಟ್ ಮಾಡಬೇಕಾಯ್ತು ನಿಮಗೆ. ನಿಮಗಿಲ್ಲ ಅಂದರೆ will not have time no, ಆಯಿತಾ? ದುಡಿಯೋಕ್ಕೆ ಟೈಮ್ ಇಲ್ಲ, ಏನು ವೀಡಿಯೋ ನೋಡೋಕ್ಕೆ ಎಲ್ಲಿ ಟೈಮ್ ಇದೆ ಸ್ವಾಮಿ? ನೋಡಿ ಅಲ್ಲೇ ಇದ್ದೀನಿ. ಆಯ್ತು, ಯಾರ್ದು ಫುಟೇಜ್ ತಗೊಳ್ಳೋದ ಸ್ವಾಮಿ ನಾನು? ನಮ್ಮ ಫುಟೇಜ್ ನಾವೇ ತಗೊಳ್ಳೋದು. ಇವಾಗ ಕಳಿಸ್ತಾ ಇದ್ದೀನಿ ಡ್ರೋನು, 1.5 ಕಿಲೋಮೀಟ್ರ್ ದೂರ ಕಳಿಸ್ತಾ ಇದ್ದೀನಿ ನೋಡಿ ಹೆಂಗೆ ಕಾಣುತ್ತೆ. ಇಲ್ಲಿಂದ ನಾವು ಆ ಸೈಡ್ಗೆ ಹೋಗ್ಬೇಕು, ಈ ಐಲ್ಯಾಂಡಲ್ಲಿ ಆ ಸೈಡ್ ಹೋಗಿ we have to explore. ಅದನ್ನು ಹೇಳ್ತಾನೆ, I will tell you, I will tell you, ಆಯಿತಾ? ನಾವಿರೋ ಜಾಗದಿಂದನೇ you can see this. ಸ್ವಲ್ಪ ನೀರು ಕಮ್ಮಿ ಆದರೆ ಆ ಐಲ್ಯಾಂಡ್ಗೂ ಈ ಐಲ್ಯಾಂಡ್ಗೂ ನಡ್ಕೊಂಡು ಹೋಗ್ಬಿಡ್ಬೋದು, ನಡ್ಕೊಂಡೇ ಹೋಗ್ಬಿಡ್ಬೋದು, ಆಯಿತಾ? ನನ್ನ ಗ್ರಾಚಾರಕ್ಕೆ ಹೈ ಟೈಡು, ಹೈ ಟೈಡು ಇರಲಿ, ಪರವಾಗಿಲ್ಲ. ಹಾ, ಬೆಳಗ್ಗೆ ಎತ್ಕೊಂಡಕ್ಕೆ ಶಾಟ, ಸೂರ್ಯಂದು ಕಿರಣ, ಆ ಸೂಪರ್ ಸೂಪರ್. ಅದೇ ಕಳಿಸು ಕರ್ಕಂಬ, ಬ್ಯಾಟ್ರಿ ಚೇಂಜ್ ಮಾಡು, ಕಳಿಸು ಕರ್ಕಂಬ, ಬ್ಯಾಟ್ರಿ ಚೇಂಜ್ ಮಾಡು, ಇದೇ ಕೆಲಸ. ಯಾಕಂದರೆ ಬ್ಯಾಟ್ರಿ ಹೋಯ್ತಂದರೆ ಅಲ್ಲೇ ಧುಮುಕ್ ಬಿಡ್ತಾಳೆ ಅವಳು. ಅಯ್ಯೋ, ಗಾಳಿಗೆ ನೆಟ್ಟಿಗೆ ಬರಲ್ಲ. ಬಿದ್ಕೊಂಡು ನಾನು ಎಲ್ಲೂ ಇಂಡಿಯಾದಲ್ಲಿ ಈ ಥರ ಬಿದ್ಕೊಂಡಿಲ್ಲಪ್ಪ, ಎಲ್ಲ ಕೊಳೆ ಕೊಳೆ ಕೊಳೆ. ಇಲ್ಲೆಲ್ಲ ಮಲ್ಕೊಂಡು ಎದ್ರೂ ಒಂದು ಚೂರು ಡಸ್ಟ್ ಇರಲ್ಲ ಬಾಡಿ ಮೇಲೆ, ಆಯಿತಾ? ಅಚ್ಚ ಎಂಥದ್ದು ಸ್ವಾಮಿ. ನಾನು ಅದೇ ರೆಸಾರ್ಟಲ್ಲಿ ಇರೋದು, ಆಯಿತಾ? ಅದೇ ರೆಸಾರ್ಟ್. ಒಂದು 20,000 25,000 ಎತ್ತಾಕೊಳ್ಳಿ ಸ್ವಾಮಿ. ಅದು ಏನಾದರೂ ಡಬಲ್ ಬಂದುಬಿಟ್ರಂತೂ ಇನ್ನೂ ಖರ್ಚು ಕಮ್ಮಿನೇ, ಆಯಿತಾ? So I am telling you, it is just beautiful. ಇಲ್ಲಿಂದ ಮುಂದೆ ಹೋಗ್ಬೇಕಲ್ಲ, ಅದು ನೋಡಲ್ವಾ ನೀವು? ಹಾಂ, ಗಾಡಿ ತಗೊಂಡು ನೀವು ಚಿಕ್ಕ ಗಾಡಿ, ಆಯಿತಾ? ಹೋಗ್ಬಿಟ್ಟು ಎಕ್ಸ್ಪ್ಲೋರ್ ಮಾಡುವ, ಆಯಿತಾ? It's just ನೋಡಿ ಇಲ್ಲಿ map, how to go around the island ಅಂತ I am planning, ಆಯಿತಾ? ದೊಡ್ಡ ಐಲ್ಯಾಂಡ್ ಇಲ್ಲ, ಲೆಫ್ಟ್ ರೈಟ್ ನಿಮಗೆ. ಓಕೆ, ಇಲ್ಲಿ ರೈಟ್ ಹೊಡೆದ್ರೆ ನೀವು ವಾಪಸ್ ಪಿಯರ್ ಹೋಗ್ಬಿಡ್ತೀರ, ಅಂದರೆ ಬೋಟ್ ಇಟ್ಕೊಂಡು. ಓ, ಈ ಜಾಗ ನೋಡ್ಕೊಳ್ಳಿ, ಬಂದುಬಿಟ್ಟೆ, ಏನೋ ಬೀಚ್ ಇದೆ ಅಂದ್ಬಿಟ್ಟು, ಏನೋ ಬದನೆಕಾಯಿ ಏನೂ ಇಲ್ಲ. ಇಲ್ಲಿ ಹೆಂಗೆ ಯಾಕೆ ಬರಬಾರ್ದು, ಹೆಂಗೆ ಬರಬಾರ್ದು ಅಂದರೆ ಇಲ್ಲೊಂದು ಬೋರ್ಡ್ ಕಾಣುತ್ತೆ ನಿಮಗೆ, ಆಯಿತಾ? ಆ ಬೋರ್ಡಲ್ಲಿ ಸ್ಟ್ರೈಟ್ ಹೋಗ್ಬಿಟ್ರೆ, ಹೋಗ್ಬಿಡಿ ಹೋಗ್ಬಿಡಿ ಅಂತ ಹೇಳ್ತಾ ಇದ್ದೀನಿ, ಸ್ಟ್ರೈಟ್ ಹೋಗ್ಬಿಟ್ರೆ ಅದು ನೋಡ್ತೀರಾ. ಅದ್ರ ಬದಲು ರೈಟ್ ತಗೊಳ್ಳಿ, ರೈಟ್ ತಗೊಂಡ್ರೆ ನಿಮಗೆ ಇವಾಗ ಹೋಗ್ತಿದ್ದೀನಲ್ಲ ನಾನು ಆ್ಯಕ್ಚುಲಿ, ಅಯ್ಯೋ ಹಂಗಿತ್ತಲ್ಲ, ಈ ಕಡೆನೂ ಹಂಗೆ ಇರುತ್ತೆ, ಹೋಗೋದು ಬೇಡ ಅನ್ಕಂಡೆ. ಅಯ್ಯೋ ಬದನೆಕಾಯಿ ಹೆಂಗಿದ್ರು ಒಂದು ದಿವಸ ಇರ್ಬೇಕಂತಿದ್ದೀನಲ್ಲ, ಯಾಕೆ ಮಾಡಬಾರ್ದು? ಇಲ್ಲೆಲ್ಲ ಈ ಮರಗಳ ಮಧ್ಯ ಡ್ರೋನ್ ಕಳ್ಸೋಣ ಅಂತ ಆಸೆ, ಬಟ್ ಏನಾದರೂ ಗುದ್ಕೊಂಬಿಟ್ರೆ, ಬಟ್ ಕಳ್ಸಿದ್ರೆ ಮಾತ್ರ ಚಿತ್ರಣ ಶಾರ್ಟ್ಸು ನಿಲ್ಲಿಸ್ಬಿಟ್ಟು ಸಾವಿರ ಸಲ ಯೋಚನೆ ಮಾಡಿದೆ ಕಳಿಸ್ಲಾ ಅಂತ, ಬೇಡ ಅಂತ ಬಿಟ್ಬಿಟ್ಟೆ ಆಯಿತಾ. But it would been a great shot ಆಯಿತಾ. Whether people like or not, I would have loved it, because ಅವಳನ್ನ ಸೇಫಾಗಿ ಕಳಿಸಿ ಸೇಫಾಗಿ ಕರ್ಕೊಂಬರ್. ಇಲ್ಲಿ ಬರ್ತೀರ, ರೈಟು ಒಂದು ಲೆಫ್ಟು. ನೀವು ರೈಟ್ ಹೋದರೆ ಏನಾಗುತ್ತೆ ಅದು ನಿಮಗೆ ಗೊತ್ತಾಗುತ್ತೆ. ಅದೇ ನೀವು ಲೆಫ್ಟ್ ಆ್ಯಕ್ಚುಲಿ ಹೋಗಬೇಕು. ರೈಟ್ ಹೋಗ್ಬಿಟ್ರೆ ನಿಮಗೆ ಒಂದೇ ಒಂದು ಪ್ರಾಪರ್ಟಿ ಇರೋದು, ಬಟ್ ಬ್ಯೂಟಿಫುಲ್. ಇಲ್ಲೆಲ್ಲ ಒಂದೊಂದು ತಿಂಗಳು ಇರ್ತಾರೆ, ಎಲ್ಲೂ ಹೋಗಲ್ಲ ಅವ್ರ. ಏನೋ ಇದು ಕ್ಲೋಸಪ್ ಶಾಟು, ಅದು ಲಾಂಗ್ ಶಾಟು ಆಯ್ತಾ. ವಿಲ್ಲಾಲ್ಲಿ ಇರ್ತಾರೆ, ಸ್ವಿಮ್ ಮಾಡ್ತಾರೆ, ಅಲ್ಲಿ ಇಲ್ಲೂ ಸ್ವಿಮ್ ಮಾಡ್ತಾರೆ, ಅಲ್ಲೂ ಸ್ವಿಮ್ ಮಾಡ್ತಾರೆ. ನಾವು ಲೆಫ್ಟ್ ಹೋಗ್ಬೇಕು. ಲೆಫ್ಟ್ ಹೋಗುತ್ತೆ. ಲೆಫ್ಟ್ ಹೋದಾಗ ಏನಾಗುತ್ತೆ ಗೊತ್ತಾ? ಗೊತ್ತಾಗುತ್ತೆ. ಇನ್ನೊಂದು ರೆಸಾರ್ಟ್ 50 ಮಾಕಿ ಆಯಿತಾ. ನಿಮ್ಗೇನಾದರೂ ಒಳಗಡೆ ವ್ಯೂ ನೋಡಬೇಕಂದ್ರೆ 50 ಬಾಟ್ ಕೊಡಬೇಕಂತ ಹೇಳ ರಾಸ್ಕಾಳ್ ಗುರುವೆ ಹೆಂಗಿದೆ ನನಗೆ ಗೊತ್ತಿಲ್ಲ ಆಯಿತಾ. ಬಂದ, ಇಲ್ಲ ಸರ್ ನೀವು ಹೋಗ್ತೀನಿ ಅಂದರೆ 50 ರೂಪಾಯಿ 50 ಬಾಟ್ ಕೊಡಿ ಅಂದರೆ 125 ರೂಪಾಯಿ. ಏ ಬದನೆಕಾಯಿ ವಾಗ್ಲಿ ಬಿಡ ವಾಗ್ಲಿ ಬಿಡ ಅಂದ್ಬಿಟ್ಟು ಅಲ್ಲೆಲ್ಲ ಫೋಟೋ ತಗೊಂಡೆ. ಸಾಕತ್ತಾಗಿ ಬಂದಿದ್ದೀವಿ, ಸಾಕತ್ತಾಗಿ ಬಂದಿದೆ ಆಯಿತಾ. ಇಲ್ಲಿ ಇವು ರೆಸಾರ್ಟರು, ಇದು ಸಿನಿಮನ್ ಸಿನಿಕ್ ಬೋಟ್ ಏನೋ ಬೋರ್ಡ್ ವಾಕ್. ಬನ್ನಿ ಸ್ವಾಮಿ, ಇಲ್ಲಿ ನಡ್ಕೊಂಡು ಹೋಗೋದಲ್ಲಿ ಏನು ಆನಂದ ಗೊತ್ತಾ? ಹಾ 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 ಹಾ. ಓ ಏನು ನಿಜವಾಗ್ಲೂ ಹೇಳ್ತೇನೆ, ಸಖತ್ತಾಗಿದೆ. ಹಾಲಿಡೇ ಅಂದ್ರೆ ಹಿಂಗಿರಬೇಕು. ಫೋನ್ನ ಸ್ವಿಚ್ ಆಫ್ ಮಾಡಿ, ಯಾವ ಕಡೆಯಿಂದನೂ ಕಾಂಟ್ಯಾಕ್ಟ್ ಇರಬಾರ್ದು. ಬಂದುಬಿಟ್ಟು ನಿಮ್ಮ ಪಾಡಿಗೆ ನೀವು ಎಂಜಾಯ್ ಮಾಡ್ಕೊಂಡು you should go back and then get into touch with everybody ಆಯಿತಾ. ಹೆಂಗೆ ಸುತ್ಸೋದು ಕ್ಯಾಮ್ರಾ, ಎಲ್ಲಿ ಕಳಿಸೋದು, ಹೆಂಗೆ ತೆಗೆಯೋದು ಶಾಟು, ಅಯ್ಯೋ ಕೆಳಗೆ ಕಳಿಸೋದು, ಮೇಲೆ ಕಳಿಸೋದು, ಇದೇ ಆನಂದ ಸ್ವಾಮಿ, ಇದೇ ಆನಂದ. It's just not going and coming, it is capturing the moments. Capturing ಮಾಡ್ಕೊಂಡಾಗ ಏನಾಗುತ್ತೆ ಗೊತ್ತಾ? You will love that you have actually put in effort. Effort ಹಾಕಿದ್ರೆ ಕ್ಯಾಮ್ರಾ ಇಡು, ನಡ್ಕೊಂಡು ಹೋಗು. ಹಿಂದೇನು ಯೋಚನೆ ಮಾಡ್ಬೇಕು, ಗಾಳಿ ಬಂದರೆ ದಬಕ್ಕಂದು ಬಿದ್ದೋಗ್ಬಿಡ್ತಾಳೆ ಅವಳು. ಅವಳು ಬಿದ್ದೋಗ್ಬಿಟ್ರೆ ಅದೆಲ್ಲ ಕಂಟ್ರೋಲ್ ಮಾಡ್ತಿದ್ದೀನಿ, ಜುಮ್ ಇನ್ನು ಜುಮ್ ಔಟ್ ಎಲ್ಲ. ಬಿದ್ದೋಗ್ಬಿಟ್ರೆ ಹೋಯ್ತು ನನ್ನ ಕ್ಯಾಮ್ರಾ. ಇದೆಲ್ಲ it's solid work, you know. Solid work ಅಂದರೆ solid work. Close to 12 hours ದಿನಕ್ಕೆ ನನಗೆ I lose time basically on this 12 hours. It is not a joke. ನೋಡಿ, ಓಹೋ ಆಳನೇ ಇಲ್ಲ, ನಾನು ಮುಳುಗೋದೇ ಇಲ್ಲ, ನಡ್ಕೊಂಡು ಓಡಾಡ್ಬೋದು. ಅದೆಲ್ಲ ನಿಮ್ಗೆ ತೋರ್ಸೋಕ್ಕಾಗಲ್ಲ, ಯಾಕಂದರೆ ಅದೆಲ್ಲ ಕ್ಯಾಮ್ರಾ ಇಟ್ಕೊಂಡು ನಾನು ಮಾಡೋಕ್ಕಾಗಲ್ಲ. ನಡ್ಕೊಂಡು ಹೋಗ್ಬಿಟ್ಟು ಆಟ ಆಡ್ಕೊಂಡು ಚಡ್ಡಿ ಎಲ್ಲ ವೆಟ್ ಮಾಡಿಕೊಂಡು ಆಯಿತಾ. This all happens. But ಓ ಸ್ವಾಮಿ, ಸ್ವಾಮಿ, ಮೇಲ್ಗಡೆಯಿಂದ ಕಳಿಸು ಕ್ಯಾಮ್ರಾ, ಕೆಳಗೆ ಇಳಿ, ಮೇಲೆ ಕಳಿಸು, ಗುದ್ಕೊಂಬೇಡ. ನಾನು ಬೇರೆ ನೆಟ್ಟಿಗೆ ನೋಡ್ಕೊಂಡು ಹೋಗ್ಬೇಕು, ಆಯಿತಾ? ನನ್ನ ಕ್ಯಾಮ್ರಾ ನೋಡ್ಕೊಂಡು ಏನಾದರೂ ಅದನ್ನ ಕಾಪಾಡೋಕೆ ಹೋಗಿ ನಾನು ದಬಾಕೊಂಡ್ಬಿಡ್ತೀನಿ ಅಂತ ಹೆದರಿಕೆ. It is basically because of my back issue. ಇಲ್ಲಾಂದರೆ ಜಂಪ್ ಹೊಡೆಯೋದೇನು ದೊಡ್ಡ ವಿಷಯ ಅಲ್ಲ. ಕ್ಯಾಮ್ರಾ ಮುಂದೆ ಹಿಂದೆ ಎಲ್ಲ, you understand how difficult it is. ಆ ಶೂಟ್ ಮಾಡಿದವ್ರಿಗೆ, ಅವ್ರುಗಳು ಮಾಡ್ತಾರಲ್ಲ ಅವ್ರಿಗೆ ಗೊತ್ತು. ಹಿಂಗೆ ತಳ್ಳು ಹಂಗೆ ತಳ್ಳು ನೋಡಿದ್ ಎಲ್ಲೆಲ್ಲೆಲ್ಲ ಗ್ಯಾಪ್ ಗ್ಯಾಪ್ ಸಿಕ್ಕದ್ರೆ ಸಾಕು, ತಳ್ಳು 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 ತಳ್ಳು. ಇಲ್ಲಿ ಸ್ವಲ್ಪ ನಿಮಗೆ ಮೇಲ್ಗಡೆ ಗಾಳಿ, ಇಲ್ಲಿ ಫುಲ್ಲು ಫುಲ್ಲು ಮೇಲೆ ಕರ್ಕೊಂಡು ಹೋಗ್ಬೇಕಲ್ಲ ನಿಮ್ಮನ್ನ. ನೋಡಿ ನೋಡಿ, ಯಾರೂ ಇಲ್ಲ. ಇಲ್ಲೆಲ್ಲ ಶೂಟಿಂಗ್ ಮಾಡಿದ್ರೆ ಹೆಂಗಿರುತ್ತೆ ಗೊತ್ತಾ? ಬರೋಲ್ಲ ಜನಕ್ಕೆ, ಗೊತ್ತಿಲ್ವಲ್ಲ. ನನ್ನ ಮಕ್ಕಳು ನನ್ನ ಚಾನೆಲ್ ಆದರೂ ನೋಡಿಕೊಂಡ್ರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ, they can make great videos. ಸನ್ಸೆಟ್ಗೆ ಇದು ಆ್ಯಕ್ಚುಲಿ ಸನ್ರೈಸ್ಗೆ is very good. ನಾನು ಇರೋ ಜಾಗ ಬಂದು ಸನ್ಸೆಟ್ಗೆ is very good. ಹೆಂಗಿದೆ ಹೆಂಗಿದೆ? ಕಳಿಸ್ಬೇಕಾದ್ರೆ ಎಲ್ಲಿ ಗುತ್ಕೊಳ್ತಾಳೋ ನಮ್ಮ ಚಿನ್ನ, ಎಲ್ಲಿ ಗುತ್ಕೊಂಡ್ಬಿಡ್ತಾಳೋ ಅಂತ ನಾನು ಅದು ಯೋಚನೆ. ಪುಣ್ಯಗೆ ನಾನು ಇವತ್ತು ಈ ವೈಟ್ ಕಲರ್ ಹಾಕೊಂಡ್ಬಿಟ್ಟಿದ್ದೀನಿ. ಸೊ ಈ ಬ್ಲೂಗೆ ನಾನು ವೈಟು ಕಾಣಿಸ್ತೀನಿ. ಬೇರೆ ಏನಾರು ಕಲರ್ ಹಾಕೊಂಡಿದ್ರೆ ಕಾಣಿಸ್ತಾ ಇರಲಿಲ್ಲ. ನನ್ನ ಲಕ್, ನನ್ನ ಲಕ್ ನೋಡ್ಕೊಳ್ಳಿ, ನನ್ನ ಲಕ್ಕು. ಇಲ್ಲೂ ಕಳಿಸ್ದೆ, 2 ಕಿಲೋಮೀಟ್ರ್ ದೂರ ಕಳಿಸ್ಬಿಟ್ಟೆ. ನೋಡಿ, ನಾನು ಎಷ್ಟು ಚಿಕ್ಕವನಾಗ್ಬಿಟ್ಟೆ. ಅಷ್ಟು ದೊಡ್ಡ ಮನುಷ್ಯ, ಬಟ್ ಇಷ್ಟು ಚಿಕ್ಕದಾಗಿ ಕಾಣ್ತೀನಿ. ಹಾಂ, ಅಯ್ಯೋ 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 ಅಯ್ಯೋ, ಎಲ್ಲಾದ್ರೂ ಆಳ ಕಾಣುತ್ತೆ ನಿಮಗೆ? ಹಂಗೇ ಸ್ವಿಮ್ ಮಾಡಿಕೊಂಡು ನೆಕ್ಸ್ಟ್ ಫಿಲಿಪೀನ್ಸು, ಇಂಡೋನೇಷ್ಯಾ ಹೋಗ್ಬಿಡ್ಬೋದು ಸ್ವಾಮಿ. ನಂಗೆ ಸ್ವಿಮ್ಮಿಂಗ್ ಬರಲ್ವಲ್ಲ, <laughs> that's a problem. ಅಲ್ಲಲ್ಲಿ ನೋಡಿ, ಆ ಸೈಡ್ ಇದ್ದಿದ್ದು ನಾನು. ಅಲ್ಲೇ ನಾನು ಆ ಸೈಡು ರೂಮ್ ಮಾಡ್ಕೊಂಡಿರೋದು ಅಂತ ಅರ್ಥ ಆಯ್ತಾ? ಆ ಸೈಡ್ ಬೀಚಲ್ಲಿ. ಈ ಸೈಡ್ ಬಂದೆ, ಏನು ಗಂಟೋಗಲ್ಲ, ತಕ ಗಾಡಿ ಬಾಡಿಗೆಗೆ ಸುತ್ತು. ಓ, ಆ್ಯಕ್ಚುಲಿ ತುಂಬ ದಿವಸ ಇರಬೇಕಂತ ಆಸೆ ಇದೆ, ಆಸೆ ಆಗುತ್ತಾ ಇದೆ ನನಗೆ. ಇದೆಲ್ಲ ಎಷ್ಟು ಕಷ್ಟ ಗೊತ್ತಾ? ಗಾಳಿ ಬೇರೆ ಚೆನ್ನಾಗಿ ಬರ್ತದೆ. ನನ್ನ ಕ್ಯಾಮ್ರಾ ಬಾರೋ ನೆಟ್ಟಿಗೆ ಅಂದರೆ ಬರೋಲ್ಲ ಅವಳು, ಬರಲ್ಲ ಅವಳು. ಅವಳು ಗಾಳಿ ತಕ್ಕನಂಗೆ ಸುಮ್ಮನೆ ಸುತ್ತಾಳು ಅವಳು. ಸುಮ್ಮನೆ ಸ್ಟ್ರೈಟಾಗಿ ಹೋಗಿ ಸ್ಟ್ರೈಟಾಗಿ ಬಾ ಅಂದರೆ ಬರಲ್ಲ, ಸ್ಟ್ರೈಟ್ ಬರೋದೇ ಇಲ್ಲ. ಆಯ್ತು, ತುಂಬ ಭಾರ ಕಮ್ಮಿ ಅಲ್ಲ, 249 ಗ್ರಾಮ್ಸ್ ಅಷ್ಟೇ ಅವಳದು. ಅಯ್ಯೋ, ಇದನ್ನ ತೊಗೊಳ್ಳಕ್ಕೆ ತಳಕ್ ಟ್ರೈ ಮಾಡ್ತಿದ್ದೀನಿ ಡ್ರೋನ್ನ, ಹೋಗ್ತಾ ಇಲ್ಲ. ಯಾಕಂದರೆ ಅಲ್ಲಿ ಅಬ್ಸ್ಟ್ರಕ್ಷನ್, ಗುತ್ಕೊಂಡ್ಬಿಡ್ತೀಯ ಗುತ್ಕೊಂಡ್ಬಿಡ್ತೀಯ ಅಂದ್ಬಿಟ್ಟು ನನಗೆ ವಾರ್ನಿಂಗ್ ಕೊಡ್ತಾಳೆ. ಬಿಡಲ್ಲ ನಾನು, ಯಾದರೂ ಬಿಡಲ್ಲ. ಸೈಡ್ ತಗೋ, ಫ್ರಂಟ್ ತಗೋ, ಬ್ಯಾಕ್ ತಗೋ. ಯಾಕಂದರೆ this are all happiness that effort you put in the effort. ಇದೆಲ್ಲ ಮಾಡಲಿಲ್ಲ ಅಂದರೆ ಸುಮ್ಮನೆ ನೋಡ್ತಿದ್ದೆ, ಹೋಗ್ಬಿಡ್ತಿದ್ದೆ, ಇನ್ನೊಂದು ಜಾಗ ನೋಡ್ತಿದ್ದೆ, ಓಡೋಗ್ಬಿಡ್ತಿದ್ದೆ. ಅರ್ಧ ದಿವಸ ಇಲ್ಲಿ ಬಿಟ್ಬಿಟ್ಟು ಕೋಕ್ ಹೋದು, ಅರ್ಧ ದಿವಸ ಅಲ್ಲಿ ಬಿಟ್ಬಿಟ್ಟು ಇನ್ನೊಂದು ಹೋಗ್ಬಿಡೋದು. ಅದು ಟ್ರಿಪ್ ಇಲ್ಲ. ಅದು ಟ್ರಿಪ್ ಇಲ್ಲ, ಅದು ಕೆಲಸದ ಥರ ಲೆಕ್ಕ. So I don't want all that. ಇದು ಮಾಡೋದ್ರಿಂದ I have to spend time. ಆ ಸ್ಪೆಂಡ್ ಟೈಮಲ್ಲಿ ಆ ಬ್ಯೂಟಿನ ಡೈಜೆಸ್ಟ್ ಮಾಡ್ತೀನಿ, ಅರ್ಗಿಸ್ಕೊತಾ ಇದ್ದೀನಿ, ಅರ್ಗಿಸ್ತಾ ಇದ್ದೀನಿ.
ತಿಂದ್ಬಿಟ್ಟು ತಿಂದಿರೋ ಊಟ ಅರಗಿಸೋದೊಂದೇ ಅಲ್ಲ ಸ್ವಾಮಿ, ಹೋಗಿರೋ ಜಾಗ ಚೆನ್ನಾಗಿ ರುಬ್ಬಿ ಅರಗಿಸ್ಕೆ ಬಿಟ್ರೆ ಮಲ್ಕೊಳ್ಳೋದು, ಮೇಲೆ ಕಾಣಿಸೋದು. ಹಲೋ, ಕಾಣಿಸ್ತಾ ಇದ್ದೀನಾ? ಕಾಣಿಸ್ತಾ ಇದ್ದೀನಾ? ಅಯ್ಯೋ, ಕಲರ್ ಕಲರ್ ವಾಟರ್, ಓ ಶೋ, ಕಲರ್ ಗ್ರೇಡಿಂಗ್ ಏನೂ ಇಲ್ಲ ಸ್ವಾಮಿ, ಕಲರ್ ಗ್ರೇಡಿಂಗ್ ಏನೂ ಇಲ್ಲ, ಅಡಿಷ್ನಲ್ ಕಲರ್ ಏನೂ ಹಾಕಿಲ್ಲ ಆಯಿತಾ. ಇಷ್ಟು ಚಂದ ಮೇಲೆ ಕಳಿಸ್ದೆ, ಇವಾಗ ಕೆಳಗೆ ಕರ್ಕೊಂಬರ್ತೀನಿ. ಕಳ್ಸು ಕರ್ಕೊಂಬ, ಕಳ್ಸು ಕರ್ಕೊಂಬ, ಬ್ಯಾಟ್ರಿ ಚೇಂಜ್ ಮಾಡು, ಚಾರ್ಜ್ ಇಡು. ಹಾಂ, ತಲೆ ಸುತ್ತ ಇದೆಯಾ? ಸುತ್ತಲಿ. ಅಯ್ಯೋ, ಒಳ್ಳೆ ಶಾರ್ಟ್ ಇರಬೇಕು. ನಾನು ಮಾತ್ರ ಡ್ರೋನ್ಗೆ ಹೇಳಿ ಕರೆಕ್ಟಾಗಿ ಬಾ ನೀನು, ನನ್ನ ಕಣ್ಣ ಮೇಲೇ ಸೂರ್ಯ ಅವನೇ ಆಯಿತಾ. ನನಗೆ ಮಾನಿಟ್ರಲ್ಲೂ ಕಾಣಿಸ್ತಾ ಇಲ್ಲ ಆಯಿತಾ, ಹೆಂಗೆ ಬರ್ತಾವಳೆ ಏನು ಅಂತ ಗೊತ್ತಿಲ್ಲ ನನಗೆ. ಸುತ್ತಾಳ ಅಂತ ಗೊತ್ತು ನನಗೆ, ಚೆನ್ನಾಗಿ ಸುತ್ತಾವಳೆ ಅಂತ ಗೊತ್ತು. ಸೊ ನಿಮಗೆ ಹೊಸ ದಿನ ಹೊಸ ಜಾಗದಲ್ಲಿ ಸಿಗ್ತೀನಿ. ಮೋಸ್ಟ್ಲಿ ಇದ್ದರೂ ಇರ್ತೀನಿ ಇನ್ನೂ ಸ್ವಲ್ಪ ದಿವಸ ಅನಿಸ್ತಾ ಇದೆ, ಸ್ವಲ್ಪ ಹೆಲ್ತ್ ಮೇಲೆ ವರ್ಕೌಟ್ ಮಾಡೋಣ ಅಂತ. ಇಲ್ಲಾಂದರೆ ಕೋಕೋದು ಸಿಗ್ತೀನಿ, ಕೋಕೋದು ಅಲ್ವಾ. Stay safe, stay healthy, stay life. ಬರೋಣ, ಬಾಯ್.